ಇರು ಇರು ಇರು, ಬರ್ಲಿ ಇರು, ಬರ್ಲಿ ಇರು.
ನಟ ದರ್ಶನ್ ರವರು ಅರ್ಜುನನನ್ನ ಅಪ್ಪಗೆಯಿಂದ ಹಿಡಿದಿರುವ ಫೋಟೋ ತೆಗೆಸಿಕೊಂಡು ಮತ್ತೆ ಆತನ ಗಜಗಾಂಭೀರ್ಯವನ್ನ ಮರೆಯಲಾಗದೆ ಅವನಿಗೊಂದು ಸ್ಮಾರಕ ನಿರ್ಮಾಣ ಮಾಡಬೇಕು ಅಂತ. ಹಾಸನ ಜಿಲ್ಲೆಯ ಯಳಸೂರು ವಲಯದಲ್ಲಿ ಆನೆ ಕಾರ್ಯಾಚರಣೆಯಲ್ಲಿ ನಡೆದ ಘಟನೆಯನ್ನ ಯಾರಿಗೆ ತಾನೇ ಮರೆಯೋದಕ್ಕೆ ಸಾಧ್ಯ ಹೇಳಿ? ನಂಬಿದವರಿಗೆ ಜೀವದಾನ ಮಾಡಿ ತನ್ನ ಜೀವವನ್ನ ಸಾವಿನ ದವಡೆಗೆ ಸಿಲುಕಿಸಿಕೊಂಡು ಕಾಡಾನೆಯ ಜೊತೆ ಕಾದಾಟ ಮಾಡಿ ಸಾವನ್ನಪ್ಪಿದ ಅರ್ಜುನ ಎಂದೆಂದಿಗೂ ಅಮರ. ಆದರೆ ಈತನ ಸಾವಿಗೆ ಇಂದಿಗೂ ಸರಿಯಾದ ನ್ಯಾಯ ಸಿಕ್ಕಿಲ್ಲ ಅನ್ನೋದೇ ಅತ್ಯಂತ ನೋವಿನ ವಿಚಾರ. ದಿನಗಳು ಕಳೆದಂತೆ ಅರ್ಜುನ ಆನೆಯನ್ನ ಮರೆತೇ ಬಿಟ್ಟಿದ್ದಾರೆ ಅರಣ್ಯ ಇಲಾಖೆ. ಆದರೆ ಪ್ರಾಣಿಪ್ರಿಯ ನಟ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರು ಅರ್ಜುನನಿಗೆ ಸ್ಮಾರಕ ನಿರ್ಮಾಣ ಮಾಡಬೇಕು ಅಂತ ಇದೀಗ ಧ್ವನಿ ಎತ್ತಿದ್ದಾರೆ. ಅರ್ಜುನ ತನ್ನ ಜೀವನವನ್ನೇ ಅರಣ್ಯ ಇಲಾಖೆಯ ಕೆಲಸಕ್ಕೆ ಮುಡುಪಾಗಿಟ್ಟು ದಸರೆಯಲ್ಲಿ ಕ್ಯಾಪ್ಟನ್ ಆಗಿ ಸೇವೆ ಸಲ್ಲಿಸಿದ್ದಾನೆ. ಆದರೆ ಅವನ ಸಾವಿನ ಬಳಿಕ ಮೂಕ ಪ್ರಾಣಿಗೆ ಬೆಲೆಯೇ ಇಲ್ಲವಾ ಎನ್ನುವಂತೆ ಕಾಣ್ತಿದೆ. ಅರ್ಜುನನ ಸಾವಿನ ಬಳಿಕ ಆತನಿಗೆ ಸ್ಮಾರಕ ನಿರ್ಮಾಣ ಮಾಡಬೇಕು ಅಂತ, ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗಬೇಕು ಅಂತ ಧ್ವನಿ ಎತ್ತಿದವರು ಕಾಲ ಕಳೆದಂತೆ ಮರೆತು ಸುಮ್ಮನಾಗಿದ್ದಾರೆ. ಪ್ರಾಣಿಗಳ ಬಗ್ಗೆ ಅಪಾರ ಕಾಳಜಿ, ಪ್ರೀತಿಯನ್ನ ಇಟ್ಟಿರುವ ನಟ ದರ್ಶನ್ ರವರು ಅರ್ಜುನನನ್ನ ಅಪ್ಪಗೆಯಿಂದ ಹಿಡಿದಿರುವ ಫೋಟೋ ತೆಗೆಸಿಕೊಂಡು ಮತ್ತೆ ಆತನ ಕೊಡುಗೆ ಗಜಗಾಂಭೀರ್ಯವನ್ನ ಮರೆಯಲಾಗದೆ ಅವನಿಗೊಂದು ಸ್ಮಾರಕ ನಿರ್ಮಾಣ ಮಾಡಬೇಕು ಅಂತ ಒತ್ತಾಯ ಮಾಡಿದ್ದಾರೆ. ಕರುನಾಡಿನಲ್ಲಿರುವ ಕನ್ನಡಿಗರಿಗೆ ಅರ್ಜುನನ ಮೇಲೆ ಅಪಾರವಾದ ಪ್ರೀತಿ ಜೊತೆಗೆ ಗೌರವ ಕೂಡ ಇದೆ. ಮನೆಯ ಮಗನನ್ನ ಕಳೆದುಕೊಂಡಿದ್ದೇವೆ ಅನ್ನುವ ರೀತಿ ತಮ್ಮ ನೋವನ್ನ ಹೇಳಿಕೊಂಡಿದ್ದಾರೆ. ವಿಧಿಯ ಆಟಕ್ಕೆ ಸಿಲುಕಿ ಇಹಲೋಕವನ್ನ ತ್ಯಜಿಸಿರುವ ಅರ್ಜುನ ಆನೆಯನ್ನ ಸರ್ಕಾರ ಮರೆತೇ ಬಿಟ್ಟಿದೆ ಎಂದು ಎನಿಸ್ತಿದೆ. ಎಂಟು ಬಾರಿ ಅಂಬಾರಿ ಹೊತ್ತು ಸಾಗಿದವನಿಗೆ ಒಂದು ಸ್ಮಾರಕ ಕೊಡುಗೆಯನ್ನ ನೀಡಲಿಕ್ಕೆ ನಿರಾಕರಿಸ್ತಿದ್ಯಾ ಸರ್ಕಾರ ಅನ್ನೋ ವಿಚಾರ ನೋವುಂಟು ಮಾಡ್ತಿದೆ. ಆದರೆ ನಟ ದರ್ಶನ್ ರವರು ತಮ್ಮ ಇನ್ಸ್ಟಾಗ್ರಾಮ್ ಎಕ್ಸ್ನಲ್ಲಿ ಪೋಸ್ಟ್ ಒಂದನ್ನು ಹಂಚಿಕೊಂಡಿದ್ದಾರೆ. ದಸರಾ ಸಡಗರದ ವೇಳೆ ಬಹಳಷ್ಟು ಬಾರಿ ಅಂಬಾರಿಯನ್ನ ಹೊತ್ತು ತನ್ನ ಗಜ ಗಾಂಭೀರ್ಯಕ್ಕೆ ಹೆಸರುವಾಸಿಯಾಗಿದ್ದ ಅರ್ಜುನ ಕಳೆದ ವರ್ಷ ನಡೆದ ಕಾಡಾನೆ ಕಾರ್ಯಾಚರಣೆಯಲ್ಲಿ ಸಾವನ್ನಪ್ಪಿರುವುದು ತಿಳಿದೇ ಇದೆ. ಆತನ ಸಮಾಧಿಗೆ ಯಾವ ದಿಕ್ಕು ದೆಸೆ ಇಲ್ಲದಂತೆ ಭಾಸವಾಗ್ತಿದೆ. ಆತನಿಗೆ ಸಲ್ಲಬೇಕಾದ ಗೌರವ ಆದಷ್ಟು ಬೇಗ ದೊರೆಯಲಿ. ಇನ್ನೇನು ಮಳೆಗಾಲ ಶುರುವಾಗುವ ಮುನ್ನವೇ ಸ್ಮಾರಕ ನಿರ್ಮಾಣ ಮಾಡಬೇಕು ಅಂತ ನಟ ದರ್ಶನ್ ರವರು ಅರ್ಜುನ ಆನೆಯ ಸ್ಮಾರಕಕ್ಕೆ ಧ್ವನಿ ಎತ್ತಿದ್ದಾರೆ. ನಟ ದರ್ಶನ್ ರವರ ನಡೆಗೆ ಬಹುತೇಕ ಮಂದಿ ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ. ನೆಟ್ಟಿಗರು ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಪ್ರತಿಕ್ರಿಯೆಯನ್ನ ಹೇಳ್ಕೊಳ್ತಿದ್ದಾರೆ. ದರ್ಶನ್ ಪೋಸ್ಟ್ಗೆ ಪ್ರತಿಕ್ರಿಯೆ ನೀಡಿರುವ ಸಾಮಾಜಿಕ ಜಾಲತಾಣದ ಬಳಕೆದಾರರೋರ್ವರು, ನಿಮ್ಮ ಈ ಸಾಮಾಜಿಕ ಕಳಕಳಿಗೆ ಈ ನಿಮ್ಮ ಸೆಲೆಬ್ರಿಟಿಗಳು ಸದಾ ಸಿದ್ಧರಿದ್ದೇವೆ, ಪುಣ್ಯಾತ್ಮ ಕಣಯ್ಯ ನೀನು ಅಂತ ಹೇಳಿ ಬರೆದುಕೊಂಡಿದ್ದಾರೆ. ಮತ್ತೊಬ್ಬರು ಪ್ರತಿಕ್ರಿಯೆ ನೀಡಿ, ಮೂಕ ಪ್ರಾಣಿಗಳ ಪಾಲಿನ ಪುಣ್ಯಾತ್ಮ ಡಿ ಬಾಸ್ ಅಂತ ಹೇಳಿ ತಿಳಿಸಿದ್ದಾರೆ. NAMMA TV MYSURU ವಾಹಿನಿಯ ಮನವಿ ಕೂಡ ಅದೇ. ವೀರ ಮರಣವನ್ನು ಹೊಂದಿದ ಕನ್ನಡದ ಕಂದ ಅರ್ಜುನನಿಗೆ ಶೀಘ್ರದಲ್ಲಿಯೇ ಸ್ಮಾರಕ ನಿರ್ಮಾಣ ಮಾಡಿ ಗೌರವ ಸಲ್ಲಿಸಬೇಕು ಅನ್ನೋದು ಕೂಡ ನಮ್ಮ ಒತ್ತಾಯವಾಗಿದೆ. ಬ್ಯೂರೋ ರಿಪೋರ್ಟ್, NAMMA TV MYSURU.